Welcome to ರಜನಿ ಸ್ಯಾರಿ ಝೋನ್. ಇವತ್ತು ನಾನು ವೇರ್ ಮಾಡಿರೋ ಸ್ಯಾರೀಸ್ ಬಂದು white and black colour combination. White and black colour ಕಾಂಬಿನೇಷನಲ್ಲಿ ಬಾರ್ಡರಲ್ಲಿ gold, black ಕಲರಲ್ಲಿ ಗೋಲ್ಡ್ ಕಲರ್ ವರ್ಕ್ ಬಂದಿದೆ. ಸೊ ಲೀಫ್ ವರ್ಕ್ ಅಂದರೆ very similar small small leaf work ಬಂದಿರೋದ್ರಿಂದ ತುಂಬ ಚೆನ್ನಾಗಿದೆ ಪ್ರಿಂಟ್ ಡಿಸೈನು. ಎಲ್ಲರೂ ಕೇಳ್ತಾ ಇದ್ದೀರಿ, ಮತ್ತೆ ರೀಸ್ಟಾಕ್ಸ್ ಮಾಡ್ತಿದ್ದೀವಿ. ಇದರಲ್ಲಿ ಕ್ವಾಂಟಿಟಿ ಪೀಸ್ ಎಷ್ಟು ಬೇಕಾದರೂ ನಿಮಗೆ ಸಿಗುತ್ತೆ. ಸೊ ಇದರಲ್ಲಿ ನೋಡಿ, ಈ ಥರ ಬರುತ್ತೆ ಪೀಸು. ಇದರ ಪ್ರೈಸ್ ಬಂದು 500 ರುಪೀಸು. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಕ್ವಾಂಟಿಟಿ ಪೀಸ್ ನಿಮ್ಗೆ ಎಷ್ಟು ಬೇಕಾದರೂ ಸಿಗುತ್ತೆ. ಇದರಲ್ಲೇ ಇನ್ನೊಂದು ಡಿಸೈನ್ ಬಂದಿದೆ, ಸ್ವಲ್ಪ ಸಿಮಿಲರ್ ಇದೆ. ಪಿಸ್ತಾ green and purple colour combination, blue colour combinations. ಇದು ಲೀಫ್ ವರ್ಕ್ ಸೇಮ್ ಅದೇ ಥರನೇ ಇದು ವೀವಿಂಗ್ಸ್ ಬಂದಿದೆ. ಗೋಲ್ಡ್ ಕಲರ್ ಮಧ್ಯದಲ್ಲಿ ನಿಮಗೆ ವೀವಿಂಗ್ಸ್ ಬಂದಿದೆ. ಇದರ ಪ್ರೈಸ್ ಬಂದು 500 ರುಪೀಸು. ಆದಷ್ಟು ಬೇಗ ನಿಮಗೆ ಇಷ್ಟ ಆದಲ್ಲಿ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಇದರಲ್ಲಿ ಮೂರೇ ಕಲರ್ ಇರೋದು. ಇದರಲ್ಲೂ ಕ್ವಾಂಟಿಟಿ ಪೀಸ್ ನಿಮಗೆ ಸಿಗುತ್ತೆ. ಇದೊಂದು ಕಲರು, ಇನ್ನೊಂದು ಇದು ಮೆಂತ್ಯ ಕಲರ್ಗೆ ಪರ್ಪಲ್ ಕಲರು, ಅಲ್ಲ ಯೆಲ್ಲೋ ಅಲ್ಲ, ಇದೊಂಥರ ಮೆಂತ್ಯ ಕಲರ್ಗೆ ಪರ್ಪಲ್ ಕಲರು. ಇದು ಒಂದು ಕಾಂಬಿನೇಷನ್. ಇನ್ನೊಂದು ಕಾಂಬಿನೇಷನ್ ಬಂದು ಬೇಬಿ ಪಿಂಕು, ಬೇಬಿ ಪಿಂಕ್ಗೆ ರಾಮ ಗ್ರೀನ್ ಕಲರ್ ಕಾಂಬಿನೇಷನ್. ಇದರಲ್ಲಿ ಮೂರು ಕಲರ್ ಕ್ವಾಂಟಿಟಿ ಪೀಸಸ್ ನಿಮಗೆ ಕಲರ್ ವೈಸ್ ಸಿಗುತ್ತೆ. ಸೊ ಬ್ಲ್ಯಾಕಲ್ಲಿ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾದರೂ ಸಿಗುತ್ತೆ. ಸೊ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ರಿಸ್ಟಾಕ್ಸ್ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಮತ್ತೆ ಕೇಳ್ತಾ ಇದ್ರಿ ಗೋಲ್ಡ್ ಸ್ಯಾರೀಸ್, ಮತ್ತೆ ರಿಸ್ಟಾಕ್ಸ್ ಮಾಡಿಸಿದ್ದೀನಿ. ಇದರಲ್ಲೂ ನಿಮಗೆ ಕ್ವಾಂಟಿಟಿ ಪೀಸ್ ಎಷ್ಟು ಬೇಕಾದರೂ ಸಿಗುತ್ತೆ. ಸೊ ಆಫ್ಲೈನ್ ಮನೆಯಲ್ಲೂ ನಾನು ಸೇಲ್ ಮಾಡೋದ್ರಿಂದ ಮತ್ತೆ ಖಾಲಿಯಾಗಿದೆ, ಮತ್ತು ಇವತ್ತು ಸ್ಟಾಕ್ ಬರುತ್ತೆ. ಗೋಲ್ಡ್ ಸ್ಯಾರೀಸ್ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾದರೂ ಸಿಗುತ್ತೆ. ಸೊ ಇದು ಫುಲ್ ನಿಮಗೆ ಟಿಶ್ಯೂ ಸಿಲ್ಕು ಸ್ಯಾರಿ ಮೆಟೀರಿಯಲ್ ಬಂದು ಟಿಶ್ಯೂ ಸಿಲ್ಕು. ಆರಾಮಾಗಿ ನೀವು ವೇರ್ ಮಾಡ್ಬೋದು, ನರಿಗೆ ಕೂಡ ಕೂರುತ್ತೆ ಇದರಲ್ಲಿ. ಸೊ ಇದು ಮೆಟೀರಿಯಲ್ ತುಂಬ ಪ್ರೀಮಿಯಂ ಕ್ವಾಲಿಟಿ ಮೆಟೀರಿಯಲ್ ಆಗಿರುತ್ತೆ ನಿಮಗೆ. ಬ್ಲೌಸ್ ಬಂದು ಇದರ ಬಾರ್ಡರ್ ಏನಿದೆಯೋ ಸೇಮ್ ಈ ಥರ ಜರಿ ಲೈನಲ್ಲಿ ವೀವಿಂಗ್ ಬಂದಿದೆಯಲ್ಲ, ಸೇಮ್ ಇದೇ ಥರನೇ ನಿಮಗೆ ಬ್ಲೌಸ್ ಗ್ರ್ಯಾಂಡಾಗಿ ಬರುತ್ತೆ, ಪಲ್ಲು ಕೂಡ. ಸೊ ಇದರ ಪ್ರೈಸ್ ಬಂದು 900 ರುಪೀಸು. ಸೊ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲೂ ಕೂಡ ನಿಮಗೆ ಕ್ವಾಂಟಿಟಿ ಪೀಸ್ ಸಿಗುತ್ತೆ. ಇದು ಡೋಲಾ ಸಿಲ್ಕ್ ಮೆಟೀರಿಯಲ್ಲು. ಅಫಿಷಿಯಲ್ ನೀವು ಟೀಚರ್ಸ್ ಎಲ್ಲ ಕೇಳ್ತಾ ಇದ್ರು, ಲೆಕ್ಚರರ್ಸು ಇದನ್ನೆಲ್ಲ ಜಾಸ್ತಿ ಆಫೀಸ್ ವೇರ್ಸ್ ಯೂಸ್ ಮಾಡೋದಕ್ಕೋಸ್ಕರ ಕೇಳ್ತಾ ಇದ್ರಿ. ಇದು ಕೂಡ ಈಸಿಯಾಗಿ ವೇರ್ ಮಾಡ್ಬೋದು ನೀವು. ಒಂದು 5 ಮಿನಿಟ್ಸಲ್ಲಿ ಯಾರು ಸಪೋರ್ಟ್ ಇಲ್ಲದೆ ವೇರ್ ಮಾಡ್ಬೋದು. ಡೋಲಾ ಸಿಲ್ಕ್ ಮೆಟೀರಿಯಲು ಕಲಂಕಾರಿ ಪ್ಯಾಟ್ರನಲ್ಲಿ ಇದು ವರ್ಕ್ ಬಂದಿದೆ. ಸೊ ಬಾರ್ಡರ್ ಈ ಥರ ಪಿಕಾಕ್ ಲೀಫಲ್ಲಿ ನಿಮಗೆ ಬಾರ್ಡರ್ ವರ್ಕ್ ಬರುತ್ತೆ. ಬಾರ್ಡರ್ ಏನು ವರ್ಕ್ ಬಂದಿದೆಯೋ, so border same colour, yellow colour ನಿಮಗೆ ಬ್ಲೌಸು ಮತ್ತು ಪಲ್ಲು ಬರುತ್ತೆ. ಇದರಲ್ಲಿ ಇದು ಒಂದು ಕಲರ್ ಅಂದರೆ ಕ್ರೀಮ್ಗೆ ಯೆಲ್ಲೋ ಕಲರ್ ಕಾಂಬಿನೇಷನ್ನು. ಇದರಲ್ಲಿ ಇನ್ನೊಂದು ನೇವಿ ಬ್ಲೂ ಕಲರ್, ಗೋಲ್ಡ್ಗೆ ನೇವಿ ಬ್ಲೂ ಕಲರ್ ಕಾಂಬಿನೇಷನ್. ಇನ್ನೊಂದು ಗ್ರೀನ್ ಕಲರ್ ಕಾಂಬಿನೇಷನ್ ಬರುತ್ತೆ. ಸೊ ಇದಕ್ಕೆ green colour combination, green and cream colour combination. ಇನ್ನೊಂದು purple colour. So purple colour combination. ಇದು ಓವರ್ ಆಲ್ ಮೆಟೀರಿಯಲ್ ಹೀಗೆ ಬರುತ್ತೆ. ಒಂದು ಓಪನ್ ಮಾಡಿ ತೋರಿಸ್ತೀನಿ. ಇದಕ್ಕೆ ಬ್ಲೌಸ್ ಈ ಥರ ಬರುತ್ತೆ ನಿಮಗೆ. ಬ್ಲೌಸ್ ಈ ಥರ ಬರುತ್ತೆ ಇದಕ್ಕೆ. ಸ್ಯಾರಿ ಪೂರ್ತಿ ಓವರ್ ಆಲ್ ನಿಮ್ಗೆ ಹೀಗೆ ಡಿಸೈನ್ ಬರುತ್ತೆ. ಸೊ ಇದರ ಪ್ರೈಸ್ ಬಂದು 550 ರುಪೀಸು. ನೀವು ಗಿಫ್ಟಿಂಗ್ ಪರ್ಪಸ್ ಕೂಡ ಮಾಡ್ಬೋದು ಈಸಿಯಾಗಿ. ಸೊ ನೀವು ಪರ್ಸ್ನಲಿ ಯೂಸ್ ಮಾಡೋಕ್ಕೆ, ಆಫೀಸ್ ವೇರ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಇದರ ಪ್ರೈಸ್ ಬಂದು 550 ರುಪೀಸ್. ಯಾರಿಗೆಲ್ಲ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಪೀಸ್ ಆಫ್ ಕ್ವಾಂಟಿಟಿ 5 ಪೀಸಸ್ ಇದೆ. ಸೊ ಯಾರಿಗೆಲ್ಲ ಇಷ್ಟ ಆದರೆ ಆದಷ್ಟು ಬೇಗ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ. Thank you.
ಮಂದಿರ ಮರ್ತು ಹೋಗಿ ಅವ್ರು.